ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Journey with ಕನ್ನಡಿಗ. ನಮ್ಮ ತುಮಕೂರು ಜಿಲ್ಲೆಯ ಹೊಸಕೆರೆ ಹತ್ರ ಇರೋ ಪಿಲ್ಲಿಗುಂಡ್ಲು ಅಂತ ಅನ್ನೋ ಒಂದು ಊರಲ್ಲಿ ಶ್ರೀ ಗುಟ್ಟೆ ಲಕ್ಷ್ಮೀ ದೇವಿಯ ಜಲಧಿ ಮಹೋತ್ಸವ ಇದೆ ಅಂತ ಗೊತ್ತಾಯ್ತು. ಮಿಡಲ್ ಕ್ಲಾಸ್ ಅವರು ಒಂದೂರಿಂದ ಒಂದೂರಿಗೆ ಟ್ರಾವೆಲ್ ಮಾಡ್ಬೇಕಂತ ಇದ್ರೆ ನಮ್ಗಿರೋದು ಒಂದ್ ಒಳ್ಳೆ ಆಪ್ಷನ್ ನಮ್ಮ KSRTC. ಸರಿ ಅಂತ 8ನೇ ಮೈಲಿ ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಬಟ್ ಇಲ್ಲಿ ಬಂದ್ ನೋಡಿದ್ರೆ ಹೆವಿ ಜನ ಗುರು.
ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ ನನಗೆ ಒಂಥರ ಆಗ್ಬಿಡ್ತು.
ಬಟ್ ಸ್ಟಿಲ್ ಏನು ಮಾಡಕ್ಕಾಗಲ್ಲ, ಬಸ್ ಹತ್ಕೊಂಡು ಹೊಸಕೆರೆಗೆ ರೀಚ್ ಆದ್ವಿ. ಹೊಸಕೆರೆಯಿಂದ ಪಿಲ್ಗುಂಡ್ಲಿಗೆ ಗಾಡಿಯಲ್ಲಿ ಹೊರಟ್ವಿ. ಬಟ್ ಆಕ್ಚುಲ್ ಆಗಿ ಪಿಲ್ಗುಂಡ್ಲು ಅನ್ನೋ ಅಂತ ಊರಿರೋದು ಆಂಧ್ರ ಪ್ರದೇಶದಲ್ಲಿ. ಅದ್ ಹೆಂಗೆ ಅಂತ ಅಂದ್ರೆ ನಮ್ಮ ಕರ್ನಾಟಕದ ಗಡಿ ಭಾಗದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿರೋದು. ಈ ರೋಡ್ ಏನಿದೆ ಇದು ಎಕ್ಸಾಕ್ಟ್ ಬಾರ್ಡರ್. ಈಗ ನೀವೇ ನೋಡ್ಬೋದು ಇಲ್ಲಿ ಈ ರೋಡ್ ಇಂದ ಎಡಭಾಗದಲ್ಲಿರೋದು ನಮ್ಮ ಕರ್ನಾಟಕ, ರೋಡ್ ಇಂದ ಬಲಭಾಗದಲ್ಲಿರೋದು ಆಂಧ್ರ ಪ್ರದೇಶ. ಬೇಕಾದ್ರೆ ಗೂಗಲ್ ಮ್ಯಾಪ್ಸ್ ಅಲ್ಲಿ ನೀವು ಚೆಕ್ ಮಾಡಬಹುದು. ಹಂಗೆ ಹೊಲ್ದ ಕಡೆ ಹೋಗಿ ಒಂದ್ ರೌಂಡ್ ಹಾಕೊಂಡು ಸೀದಾ ದೇವಸ್ಥಾನದ ಕಡೆ ಹೊರಟ್ವಿ. ನಾವು ಸಂಜೆ ಹೋಗ್ತಿರೋದ್ರಿಂದ ಒಳ್ಳೆ ಸನ್ಸೆಟ್ ವ್ಯೂ ಕೂಡ ಸಿಕ್ತು. ಈ ಜಾತ್ರೆನ ಸುಮಾರು 13 ವರ್ಷಗಳ ನಂತರ ಮಾಡ್ತಿರೋದು. ಅದರಿಂದ ತುಂಬಾ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಕೂಡ ಮಾಡಿದ್ರು. ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ತುಂಬಾ ಭಕ್ತಾದಿಗಳು ಬಂದಿದ್ರು. ಸರಿ ಅಂತ ಒಳಗಡೆ ದರ್ಶನ ಮಾಡಕ್ ಹೋದ್ವಿ. ಅವತ್ತಿನ ದಿನನೇ ಗೋಪುರನ ಪ್ರತಿಷ್ಠಾಪನೆ ಮಾಡಿದಾರೆ ಅಂತ ಗೊತ್ತಾಯ್ತು. ಗೋಪುರಕ್ಕೆ ನಮಸ್ಕಾರ ಮಾಡ್ಕೊಂಡು ಸುತ್ತ ಒಂದ್ ವ್ಯೂ ನೋಡಿ ಪ್ರಸಾದ ತಿನ್ನಕ್ ಹೊರಟ್ವಿ. ಪ್ರಸಾದ ಎಲ್ಲ ಆದ್ಮೇಲೆ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೋಗ್ಬೇಕಾದ್ರೆ ಗೊತ್ತಾಯ್ತು ಆಲ್ರೆಡಿ ಬಂಡಿ ದೇವರು ರೆಡಿ ಆಗಿದಾವೆ ಅಂತ. ಎಲ್ಲಾ ಬಂಡಿ ದೇವರುಗಳು ಸಾಲಾಗಿ ದೇವಸ್ಥಾನದ ಕಡೆ ಹೊರಟ್ವು. ಅದೇ ಖುಷಿಯಲ್ಲಿ ನಾವು ಒಂದೆರಡು ಸ್ಟೆಪ್ ಹಾಕೊಂಡು ಮತ್ತೆ ದೇವ್ರ ದರ್ಶನ ಮಾಡೋ ಅಷ್ಟರಲ್ಲಿ ಸುಮಾರು ಮಧ್ಯರಾತ್ರಿ 1 ಗಂಟೆ ಆಗಿತ್ತು. ಅದಾದ್ಮೇಲೆ ಟೀ ಕುಡ್ಕೊಂಡು ಹಂಗೆ ಮನೆ ಕಡೆ ಹೊರಟ್ವಿ. ಮತ್ತೆ ಸಿಗೋಣ ಪಾರ್ಟ್ 2 ಅಲ್ಲಿ. ನಮಸ್ಕಾರ.